ನಮಸ್ತೆ ವೀಕ್ಷಕರೇ, I P L ಫ್ಯಾನ್ಸ್ಗೆ ಗುಡ್ ನ್ಯೂಸ್ ಅನ್ನೋ ರೀತಿ ಇವತ್ತಿಂದ I P L ಮತ್ತೆ ರೀಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲೂ R C B versus K K R match ಇವತ್ತಿದೆ. ನಮ್ಮ ಹೋಮ್ ಗ್ರೌಂಡಲ್ಲೇ ಇರೋದ್ರಿಂದ ಒಂದು ರೀತಿಯಲ್ಲಿ R C B fans ಸಿಕ್ಕಾಪಟ್ಟೆ ಕ್ರೇಜ್ ಮತ್ತು ಸಿಕ್ಕಾಪಟ್ಟೆ ಖುಷಿನ ತೋರಿಸ್ತಾ ಇದ್ದಾರೆ. ಹಾಗಾದರೆ ಇವತ್ತಿನ ಮ್ಯಾಚ್ ಬಗ್ಗೆ ನಮ್ಮ R C B fans ಆಗಿರ್ಬೋದು ಅಥವಾ ನಮ್ಮ ಸಿಲಿಕಾನ್ ಮಂದಿ ಆಗಿರ್ಬೋದು ಏನು ಹೇಳ್ತಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ ಬನ್ನಿ.
Actually I P L resume ಆಗಿರೋದ್ರಿಂದ R C B fan I P L ಫ್ಯಾನ್ಸ್ಗಿಂತ R C B ಫ್ಯಾನ್ಸ್ಗೆ ತುಂಬ ಖುಷಿ ಆಗ್ತದೆ, because they are in top two, ಓಕೆನಾ?
ತುಂಬಾ ಖುಷಿ.
Top two one and second ಸ್ಪಾಟ್ಗೆ try ಮಾಡ್ತಾ ಇದ್ದಾರೆ. ಆ್ಯಂಡ್ ಓಕೆ, ಬೆಟರ್ ಅನ್ನಿಸ್ತೈತೆ. I mean, I am also feeling good resume ಆಗಿರೋದ್ರಿಂದ. ಆ್ಯಂಡ್ ಟುಡೇ ಪ್ಲೇಯಿಂಗ್ ಲೆವೆನ್ ಪರ್ಫೆಕ್ಟ್ ಆಗಿರಬೇಕು. ಆಲ್ಮೋಸ್ಟ್ ಎಲ್ಲ ಗಾಡ್ಸು ಬ್ಯಾಕ್ ಆಗಿದ್ದಾರೆ ಸ್ಕ್ವಾಡಲ್ಲಿ.
ಹೌದು.
Even within Hazlewood also is back in the squad. And okay, all the best R C B and must win game.
ಇವತ್ತಿನ K K R versus R C B match ಅಲ್ಲಿ ನಮ್ಮ home ground match R C ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
Actually hundred percent plus ಆಗುತ್ತೆ. Why means they are chasing also, they are defending also. So ಎರಡೂ ಮಾಡೋ ಸತ್ತ ಐತೆ. I mean, chase ಮಾಡೋಕ್ಕೂ ಸತ್ತ ಐತೆ, ಡಿಫೆಂಡ್ ಮಾಡೋಕ್ಕೂ ಸತ್ತ ಐತೆ. ಸೊ ಆ ಥರ ಹೋಪ್ಸ್ ಹೋಪ್ಸ್ ಚೆನ್ನಾಗೇ ಐತೆ, hundred percent.
ಇಟ್ಕೋಬಹುದು ಅಂತೀರಾ? Okay, all the best ಹೇಳ್ಬಿಡಿ ಆರ್ ಸಿ ಬಿಗೆ.
All the best R C B. And Virat Kohli retirement ಕೊಟ್ಬಿಟ್ಟ. ಆ್ಯಂಡ್ ಎಲ್ಲರೂ ಯಾರ್ಯಾರು ಸ್ಟೇಡಿಯಮ್ಗೆ ಹೋಗ್ತೀರೋ, please go with a test jersey of Virat Kohli.
Test ಕ್ರಿಕೆಟಿಂದ ವಿರಾಟ್ ಕೊಹ್ಲಿ ಅವರು ರಿಟೈರ್ ಆಗಿರೋದು ಎಲ್ರಿಗೂ ತುಂಬ ಬೇಜಾರಾಗಿದೆ. ನನಗೆ ಪರ್ಸ್ನಲಿ ತುಂಬ ತುಂಬ ಬೇಜಾರಾಗಿದೆ. ಸೊ ಇವತ್ತು ಅವ್ರಿಗೋಸ್ಕರ ಜರ್ಸಿ ಹಾಕೊಂಡು ಅವ್ರಿಗೊಂದು ಟ್ರಿಬ್ಯೂಟ್ ಥರ ನಾನಿವತ್ತು ಹಾಕೊಂಬಂದಿದ್ದೀನಿ. So R C B K K R, it's always a high electrifying match. So I P L start ಆದಾಗ that was the first match. ಇವಾಗಲೂ ರೀ ರೀ ಇದಾಗ್ತಾ ಇರೋದ್ರಿಂದ ಅದು ಫಸ್ಟ್ ಮ್ಯಾಚೇ ಆಗಿದೆ. ಸೊ ಹೋಪ್ಫುಲಿ ಬೀಟ್ ಮಾಡ್ತಾರೆ ಅಂತ ಒಂದು ಇದಿದೆ and they will go to the play offs ಅಂತ. ಸೊ ಪ್ಲಸ್ ಆಗುತ್ತೆ, ಬಟ್ ವೆದರ್ ಆಲ್ಸೋ ನೋಡಬೇಕು.
ಹೋಮ್ ಗ್ರೌಂಡು ಪ್ಲಸ್ ಆಗುತ್ತಾ R C B minus ಆಗುತ್ತಾ?
So even that depends a lot. So go R C B.
Jai R C B.
Jai R C B.
All the best ಹೇಳ್ಬಿಡಿ.
All the best, all the best.
ನಿಮ್ಮ ಹೆಸರು ರೀಸ್ಟಾರ್ಟ್ ಆಗಿದೆ. ಇವತ್ತು R C B versus K K R match ನಮ್ಮ Bengaluru ಚಿನ್ನಸ್ವಾಮಿಲೇ ಇದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಫಸ್ಟ್ಲಿ ನಾನು R C B ಟೀಮ್ಗೆ ಆಲ್ the best ಹೇಳ್ತೀನಿ. They are playing very well. ಈ ಸೀಸನ್ ಫುಲ್ ಚೆನ್ನಾಗಿ ಆಡ್ತಿದ್ದಾರೆ, even all the departments, batting, bowling, fielding. So I just wish them all the very best. And yeah, in ಚಿನ್ನಸ್ವಾಮಿಲಿ if they win, they will be qualifying for play offs as well. So I just say them all the best. And it's very happy that I P L ಮತ್ತೆ ರೀಸ್ಟಾರ್ಟ್ ಆಗ್ತಿದೆಯಲ್ಲ, we are very happy. ಇದು
ಕಪ್ ಗೆಲ್ಲುತ್ತಾ R C B?
ಗೆಲ್ಲುತ್ತೆ ಈ ಸರಿ. ಈ ಸರಿ ಕಪ್ ನಮ್ಮದೇ.
ಈ ಬಾರಿ ಕಪ್ ನಮ್ದೆ.
Yeah, all the very best R C B.
S, all the best ಹೇಳ್ಬಿಡಿ ಆರ್ ಸಿ ಬಿಗೆ.
Winning streak ಹಂಗೆ ಇರಬೇಕು. R C B table top ಇದ್ದಾರೆ, ಸೊ ಹಂಗೆ ಕಂಟಿನ್ಯೂ ಮಾಡಬೇಕು. Hope rain should not come today, ಮಳೆ ಇರಬಾರ್ದು. ಆ್ಯಂಡ್ ಅಗೇನ್ ಓವರ್ಸೀಸ್ ಪ್ಲೇಯರ್ಸ್ ಎಲ್ಲ ಬಂದಿದ್ದಾರೆ ಟೀಮ್ ಒಳಗೆ, that's advantage. K K R they're less overseas players. Moeen Ali ಎಲ್ಲ ಆಚೆ ಹೋಗಿದ್ದಾರೆ, ಇಲ್ಲಿ ಎಲ್ಲರೂ ಇದ್ದಾರೆ. Hoping for the best wins and play ಆಫ್ಗೆ ಹೋಗ್ತೀವಿ.
ಹೋಮ್ ಗ್ರೌಂಡು ಆರ್ ಸಿ ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಇವಾಗ ನೋಡ್ರೆ ಫಸ್ಟ್ ಎರಡು ಮ್ಯಾಚ್ ಸೋತಿದ್ರು, ಆಮೇಲೆ ಎಲ್ಲ ಗೆದ್ಕೊಂಬತ್ತಾರೆ. ಸೊ it's be plus ನಾವು ಫಾರ್ ಆರ್ ಸಿ ಬಿ. ಹಾಂ.
ಪ್ಲಸ್ ಆಗುತ್ತೆ.
Home crowd and maybe Virat Kohli after retirement is the first match, so crowd ಎಲ್ಲ ಜ ಚೆನ್ನಾಗಿರುತ್ತೆ. Hoping that R C B ಗೆಲ್ತಾರೆ ಇವತ್ತು.
ಈ ಸಲ ಕಪ್ ನಮ್ದೇನಾ?
ಈ ಸಲ ಅದೊಂದು ಹೇಳಲ್ಲ, ಬಟ್ ಗೆಲ್ತೀವಿ.
ಜೈ R C B.
Jai R C B, all the best R C B and Rajat Patidar, Abhishek.
All the best ಹೇಳ್ಬಿಡಿ. ನಿಮ್ಮ I P L restart, R C B versus K K R match ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಇದೆ ಚಿನ್ನಸ್ವಾಮಿ.
ಹಾಂ
ಏನ್ ಹೇಳ್ತೀರಾ?
ಹಾಂ ನಮ್ಮ ಹೋಮ್ ಗ್ರೌಂಡಲ್ಲಿ ಚಿನ್ನಸ್ವಾಮಿ ಅಲ್ಲಿ Bengaluru ಪಕ್ಕಾ ಗೆಲ್ಲತ್ತೆ. Hundred percent we hope all the best R C B.
ಇವತ್ತು home ground R C B plus ಆಗುತ್ತೆ ಅಂತೀರಾ?
ಹೌದು, like I don't know about rain, it will plus for all R C B only.
ಪಕ್ಕ? All the best ಹೇಳಿ. Jai R C B.
Jai R.
Fan, but uh, this year R C B is playing really good. I, I feel the captaincy is really better than last year's. So I hope they lift the cup. Even Virat Kohli deserves a cup. And uh, today is a uh, they, they were telling that uh, there is a tribute paid to the captain. Yeah, he's a King Kohli. Yes, I think he deserves it, and hopefully R C B wins. As a C S K fan, we want to see R C B lifting the cup.
Okay, fine. ಈ ಸಲ K K R versus R C B match ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಇದೆ. ಇದು R C B plus ಆಗುತ್ತಾ, minus ಆಗುತ್ತಾ?
Of course, plus home ground ಅಂದ್ರೆ R C ಬಿನೇ. We we saw the two last two matches what happened. Home ground ಅಂದ್ರೆ R C ಬಿನೇ ಪಕ್ಕ.
ಪಕ್ಕ ಈ ಸಲ ಗೆದ್ದೆ ಗೆಲ್ಲತ್ತೆ ಅಂತೀರಾ?
ಎಸ್ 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 ಗೆಲ್ಲುತ್ತೆ.
Okay, all the best ಹೇಳ್ಬಿಡಿ.
Yes, all the best R C B.
ನಮ್ಮ R C B ಗೆಲ್ಲಬೇಕಂತ ನಾನು ತುಂಬಾ ಆಸೆ ಪಡ್ತಾ ಇದ್ದೀನಿ. ಯಾಕಂದರೆ I think they deserve it. We all deserve it, right? As a people of Bangalore, as a people of Karnataka, as a fans of R C B, everyone deserves to see that cup, the trophy with us. ಮತ್ತು ನಮ್ಮ ಪ್ಲಸ್ ಪಾಯಿಂಟ್ is ಏನಂದರೆ, Hazlewood is a amazing bowler as such. ಮತ್ತು Virat is in totally form. Along with that, we have Phil Salt, was an amazing batsman. So ಇಂಥ ಅದ್ಭುತವಾದ ಪ್ಲೇಯರ್ಸ್ನ ಇಟ್ಕೊಂಡು ನಾವು ಇನ್ನೂ ಸೋತ್ರೆ, ಇನ್ನೂ ಕಪ್ಪಿಲ್ಲ ಅಂದರೆ ಅದು ಏನಂತ ಹೇಳೋಕ್ಕಾಗಲ್ಲ. ಹದಿನೆಂಟು ವರ್ಷ, eighteen King Kohli for a reason. Jai R C B.
Jai R C B.
S, ಈ ಸಲ cup ನಮ್ಮದೇ.
Okay,
We will win.
all the best ಹೇಳ್ಬಿಡಿ.
All the best, R C B.
I P L ಅಲ್ಲಿ ಇವತ್ತು restart, I P L R C B versus K K R match ಇದೆ.
ಹ್ಮ್
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಆರ್ ಸಿ ಬಿನೇ ಗೆಲ್ಲೋದು ಅಷ್ಟೇ. ನಾವು ಯಾವತ್ತೂ ಅಂತೀವಿ, ಪ್ರತಿ ವರ್ಷ ಅಂತೀವಿ, ಕೊನೆವರೆಗೂ ಈ ಸಲ ಕಪ್ ನಮ್ಮದೇ ಅಂತ ಇರ್ತೀವಿ. ಗೆದ್ದೇಳಿ ಗೆಲ್ಲಿಲ್ಲ ಅಂತಂದ್ರೂ we are R C B N forever.
ಪಕ್ಕ ಇವತ್ತು ಆರ್ ಸಿ ಬಿ ಗೆಲ್ಲೋದು ಕನ್ಫರ್ಮ್.
Yeah, ಇವತ್ತು ಆರ್ ಸಿ ಬಿ ಗೆಲ್ಲೋ ಕನ್ಫರ್ಮ್.
ಈ ಬಾರಿಯ ಕಪ್ ಮ್ಯಾಚ್ ಇದೆ ಇವತ್ತು I P L restart ಆಗಿದೆ. ಏನ್ ಹೇಳ್ತೀರಾ sir?
R C B before this break ಚೆನ್ನಾಗಿ ಆಡ್ತಾ ಇದ್ರು. ಇವಾಗ ಆಫ್ಟರ್ ಸ್ವಲ್ಪ ಬ್ರೇಕ್ ಆದಮೇಲೆ ಬರ್ತಾ ಇದ್ದಾರೆ. ಆಲ್ಸೋ ವಿರಾಟ್ ಕೊಹ್ಲಿ ಟೆಸ್ಟ್ ಇಂದ ರಿಟೈರ್ ತಗೊಂಡು ಆಡ್ತಾ ಇದ್ದಾರೆ. Hope they do well in the coming matches and they will reach play off and finals as well.
ಪಕ್ಕ ಗೆಲ್ಲತ್ತೆ ಈ ಬಾರಿ ಅನ್ಸುತ್ತೆ.
ಪಕ್ಕ ಗೆಲ್ಲತ್ತೆ ಇವರು.
ಹೋಮ್ ಗ್ರೌಂಡ್ ಆರ್ ಸಿ ಬಿಗೆ ಪ್ಲಸ್ ಆಗುತ್ತೆ ಇವತ್ತು, ಮೈನಸ್ ಆಗುತ್ತೆ?
ಹೋಮ್ ಗ್ರೌಂಡ್ ರಿಸಲ್ಟ್ಸ್ ನೋಡಿದ್ರೆ ನೆಗೆಟಿವೇ ಇದೆ, but hope it will work out today.
ಆಗತ್ತೆ ಅಂತೀರಾ?
Yes.
Sir, R C B T shirt ಹಾಕೊಂಡಿದ್ದೀರಾ and ಸದ್ಯ I P L match stop ಆಗಿತ್ತು, ಈಗ ಮತ್ತೆ ಇವತ್ತಿಂದ ಸ್ಟಾರ್ಟ್ ಆಗಿದೆ. ಅಂಡ್ ಇವತ್ತು first match R C B versus K K R ಇದೆ. ಏನ್ ಹೇಳ್ತೀರಾ?
ನಂಗೆ ಗೊತ್ತಿರಾಗ ಆರ್ ಸಿ ಬಿನೇ ಗೆಲ್ಲೋದು.
ಹ್ಮ್
R C B like it's from ಸ್ಟಾರ್ಟಿಂಗಿಂದ ಬ್ಲಡ್ಡಲ್ಲೇ R C B ನಮ್ಮದು.
ಹ್ಮ್
R C B R B C ಅಲ್ಲ, ಆರ್ ಸಿ ಬಿ ನಮ್ಮದು ಬ್ಲಡ್ಡಲ್ಲಿ ಇರೋದು.
ಓಕೆ ಓಕೆ
ಆಮೇಲೆ ಅಷ್ಟೇ, ಅದೇ ಫಸ್ಟ್ ಮ್ಯಾಚು ಕೆ ಇದು ಕೆ ಕೆ ಆರ್ ಮೇಲೆ ಗೆದ್ದಿದ್ವಿ. ಈ ಸಲ ಗೆಲ್ತೀವಂತ ನಮಗೆ ಫುಲ್ ಇದು.
ಗೆದ್ದೆ ಗೆಲ್ತೀವಿ ಅಂತ. ಬಟ್ ಯಾವಾಗ್ಲೂ ಹೋಮ್ ಗ್ರೌಂಡ್ ಅಂತ ಬಂದ್ರೆ RCB ಒಂದ್ ಸ್ವಲ್ಪ ಬ್ಯಾಡ್ ಲಕ್ ತರತ್ತೆ.
ಆದರೂ ನಾವು ಎರಡಿಗೆ ಮತ್ತೆ ಗೆದ್ವಲ್ಲ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಎರಡು ಸೋತ ಮೇಲೆ ಎರಡು ಗೆದ್ದಿದ್ದೀವಿ ಅಷ್ಟೇ.
ಹೌದು ಹೌದು ಒಟ್ನಲ್ಲಿ ಈ ಸಲ ಆರ್ ಸಿ ಬಿ ಗೆಲ್ತೀವಿ ಅಂತೀರಾ.
ಅದಕ್ಕೆ ಗೆಲ್ತೀವಿ.
Okay, R C B cup ಎತ್ತೋ ವಿಚಾರದಲ್ಲಿ ಈ ಬಾರಿ ಏನಾಗ್ಬೋದು ಅನ್ಸುತ್ತೆ? ಯಾಕಂದ್ರೆ ಪ್ರತಿ ಬಾರಿ ಹೋಪ್ ಇಟ್ಕೊಂತೀವಿ, ಹದಿನೆಂಟು ವರ್ಷಗಳಿಂದ ನಾವು RCB ಕಪ್ ನಮ್ದೇ ಕಪ್ ನಮ್ದೇ ಅಂತಾನೆ ಅನ್ಕೊಂಡು ಫ್ಯಾನ್ಸ್ ಸಪೋರ್ಟ್ ಮಾಡ್ತಾನೆ ಬಂದಿದೀವಿ. ಈ ಬಾರಿ ಏನಾಗ್ಬೋದು ಅನ್ಸುತ್ತೆ?
ಈ ಸಲ ಕ್ಯಾಪ್ಟನ್ ಲೈಕ್ ಚೇಂಜ್ ಆಗಿದೆ. ನಾವು ಯಾವಾಗಲೂ ಲೈಕ್ ಕ್ಯಾಪ್ಟನ್ ಚೇಂಜ್ ಆದಾಗ ನಾವು ಆಲ್ಮೋಸ್ಟ್ ಗೆದ್ದಿದ್ದೀವಿ ಆಲ್ಮೋಸ್ಟ್. ಅಂದರೆ ಲೈಕ್ ಇದು ಫೈನಲ್ಸ್ಗಾದರೂ ಹೋಗಿದ್ದೀವಿ.
ಹೌದು ಹೌದು
ಈ ಸಲ ಆ್ಯಕ್ಚುಲಿ ಟೀಮ್ ಚೆನ್ನಾಗಿದೆ. ಬೋಲ್ ಇವಾಗ ನಾವೇನು ಎಮೋಷನ್ ಬೇಸ್ ಇದು ಮಾಡಿಲ್ಲ, ಈ ಸಲ ತೊಗೊಂಡಿಲ್ಲ. ಬೇಸಿಕ್ಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿಕೊಂಡೇ ಮಾಡಿರೋದು ಜಾಸ್ತಿ.
ಓಕೆ
ಅದಕ್ಕೆ ಆದರೆ ಹೇಜಲ್ವುಡ್ಡು, ಫಿಲ್ ಸಾಲ್ಟ್ ಎಲ್ಲ ಲೈಕ್ ಈ ಮ್ಯಾಚಲ್ಲಿ ಇದು ಪರ್ಫಾರ್ಮ್ ಮಾಡಿದ್ರೆ ನಮಗೆ ಈಸಿ ಆಗುತ್ತೆ.
ಸರ್, ಇವತ್ತು R C B versus K K R match ಇದೆ, ಏನ್ ಹೇಳ್ತೀರಾ ಇವತ್ತಿನ ಮ್ಯಾಚ್ ಬಗ್ಗೆ?
R C B match ಇವತ್ತು ಚಿನ್ನಸ್ವಾಮಿಯಲ್ಲಿ ನಡೀತಾ ಇದೆ. ಸದ್ಯಕ್ಕೆ ಮಳೆ ಬರದೇ ಇದ್ರೆ ಸಾಕು, ಎಲ್ಲರಿಗೂ ಅದೇ ಭಯ ಇದೆ ಸದ್ಯಕ್ಕೆ. K K R tough competition ಕೊಡ್ತಾ ಇದೆ, ಪ್ಲೇ ಆಫ್ಸ್ಗೆ ಬರೋಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡ್ತಾನೆ ಇದೆ. But R C B play ಆಫ್ಗೆ ಹೋಗುತ್ತೆ ಅಂತ ಇವತ್ತು ಮ್ಯಾಚ್ ಗೆದ್ರೆ ಗ್ಯಾರಂಟಿ ಆಗುತ್ತೆ. ಸೊ RCB ಗೆದ್ದೇ ಗೆಲ್ಲತ್ತೆ ಅಂತ ಫುಲ್ ಕಾನ್ಫಿಡೆನ್ಸ್ ಇದೆ.
ಫುಲ್ ಕಾನ್ಫಿಡೆನ್ಸ್ ಇದೆ ಪಕ್ಕ. ಮೂರ್ ಮ್ಯಾಚ್ ಇದೆ ಪ್ಲೇ ಆಫ್ ಹೋಗೋ ಮುಂಚೆ RCB ಜೊತೆ RCB ಆಡತ್ತೆ.
ಹ್ಞೂ
ಮೂರ್ ಮ್ಯಾಚ್ ಅಲ್ಲಿ ಮೂರು ಗೆಲ್ಲತ್ತೆ ಅನ್ಸುತ್ತಾ ಅಥವಾ ಯಾವ್ದಾದ್ರು ಗೆದ್ದು ಪ್ಲೇ ಆಫ್ ಹೋದ್ರೆ ಸಾಕು ಅನ್ಸುತ್ತಾ?
ಪ್ಲೇ ಆಫ್ಸ್ಗೆ ಎಂಟ್ರಿ ಕೊಟ್ಟರೆ ಸಾಕು ಸದ್ಯಕ್ಕೆ, ಇವಾಗ ಇರೋ ಸಿಚುವೇಶನ್ಗೆ.
ಹ್ಮ್
ಪ್ಲೇ ಆಫ್ಸ್ ಹೋದ್ಮೇಲೆ ನೋಡ್ಕೊತೀವಿ.
ಅಷ್ಟೇ ನೋಡ್ಕೊಂತೀರಾ. ಈ ಸಲ ಕಪ್ ಹೊಡಿಯೋದ್ ಪಕ್ಕ, ಕಪ್ ನಮ್ದೇನೆ.
ಈ ಸಲ ಪಕ್ ಪಕ್ಕಾ ಕಪ್ ನಮ್ಮದೇ.
ಓಕೆ, ಅಕಸ್ಮಾತ್ ಈಗ ಸದ್ಯದಲ್ಲಿ ಒಂದ್ ಸ್ವಲ್ಪ time I P L break ಆಗಿತ್ತು, ಆ, ನಡೆಯುತ್ತೋ ಇಲ್ವೋ ಅನ್ನೋ ಸಿಚುವೇಶನ್ ಕ್ರಿಯೇಟ್ ಆಗಿತ್ತು, ಅಂತ ಸಮಯದಲ್ಲಿ ಏನ್ ಅನ್ಸಿತ್ತು ನಿಮ್ಗೆ?
ಇಂಗ್ಲೆಂಡ್ ಅವರು ಪ್ರಪೋಸಿಷನ್ ಕೊಟ್ಟಿದ್ರು I P ಎಲ್ನ ನಾವು ದೇಶದಲ್ಲಿ ನಡೆಸ್ಬೋದು ಅಂತ. ಅಕಸ್ಮಾತ್ ಬಿ ಸಿ ಸಿ ಐ ಏನಾದರೂ ಆಪ್ಷನ್ ತೊಗೊಂಡಿದ್ದಿದ್ರೆ ಅಲ್ಲೂ RCB ಕಪ್ ನಮ್ಮದೇ ಅಂತ ಗೆದ್ಕೊಂಡು ಬರ್ತಾಯಿದ್ರು.
ಓಕೆ, ನಮ್ ನೆಲದಲ್ಲಿದ್ರು ಅಲ್ಲಾದ್ರೂ ಕಪ್ ಹೊಡೆದು ಕಪ್ ಎತ್ತುತ್ತಾ ಇದ್ರು.
ಹೌದೌದು,
ಒಟ್ನಲ್ಲಿ RCB ಗೆಲ್ಲೋದಂತೂ ಫಿಕ್ಸ್ ಅಂತೀರಾ?
ಫಿಕ್ಸು.
ಅಲ್ವಾ ಇರೋದು, ಸೊ ಎಂಜಾಯ್ಮೆಂಟ್ ಇದೆ.
ಹ್ಮ್ R C B versus K K R match ಇದೆ, ಗೆಲ್ಬೋದಾ?
ನಮ್ಮ ಮಯಾಂಕ್ ಬೇರೆ ಇದ್ದಾರೆ, ಹರ್ಷಿತ್ ರಾಣಾ ರಿವೆಂಜ್ ತಗೋಬೇಕು ಇವತ್ತು.
ಹ್ಮ್ ಓಕೆ, ತಗೊಂಡೆ ತಗೋತಾರೆ ಅನ್ಸುತ್ತೆ.
ತಗೋಬೋದು.
ಓಕೆ, ಅಲ್ಲ ಹೋಮ್ ಗ್ರೌಂಡ್ ಅಂತ ಬಂದ್ರೆ ಯಾವಾಗ್ಲೂ ನಮ್ಗೊಂದ್ ಸ್ವಲ್ಪ ಬ್ಯಾಡ್ ಲಕ್ ಕಾಣಿಸ್ಕೊಳತ್ತೆ. ಇವತ್ತು ಮತ್ತೆ ರೀಸ್ಟಾರ್ಟ್ ಮಾಡಿದ್ದಾರೆ, ಯಾಕಂದ್ರೆ ಸ್ಟಾರ್ಟ್ ಅಲ್ಲಿ ನಮ್ದು ಹೋಮ್ ಗ್ರೌಂಡ್ ತುಂಬಾ ಬ್ಯಾಡ್ ಲಕ್ ಅನ್ಸಿತ್ತು, ಮತ್ತೆ ಪಿಕಪ್ ಆಯ್ತು, ಮತ್ತೆ ಇವಾಗ ಮತ್ತೆ ರೀಸ್ಟಾರ್ಟ್, ಏನಾಗ್ಬೋದು ಅನ್ಸುತ್ತೆ?
ಏನು ಹ್ಞೂ ಗೆಲ್ತಾರೆ, ಏನಿಲ್ಲ. ಟಾಸ್ ಅಂತೂ ಆಗಲ್ಲ, ಬಟ್ ಗೆಲ್ತಾರೆ.
ಗೆದ್ದೆ ಗೆಲ್ತಾರೆ. ಹ್ಮ್ ಆಗತ್ತೆ,
ಸ್ಕೋರ್ ಕೊಡ್ಬೇಕು ಟೂ ಹಂಡ್ರೆಡ್ ಮೇಲೆ, ಯಾವಾಗಲೂ ಹೊಡಿಯಂಗೆ ಹೊಡೆದ್ರೆ ಆಗುತ್ತೆ.
ಹಾಗೆ ಆಗತ್ತೆ. ಒಟ್ನಲ್ಲಿ ಈ ಸಲ ಕಪ್ ನಮ್ದೇ ಅಂತೀರಾ?
ಆಗತ್ತೆ, ನಮ್ಮದೇ.
ಓಕೆ, ಹೇಳಿ.
ಇಷ್ಟು ವರ್ಷ ಕಾಯಿಸಿದ್ದಾರೆ, ಹದಿನೆಂಟನೇ ವರ್ಷ ವಿರಾಟ್ ಜೆರ್ಸಿ ನಂಬರ್ ಕೂಡ ಗೆಲ್ಲಬೇಕನ್ನೋದೇ ಇದೆ.
ಏಯ್ಟೀನ್ ಏಯ್ಟೀನ್ ಪ್ಲಸ್ ಆಗತ್ತೆ ಅನ್ಸುತ್ತೆ ಪಕ್ಕ.
ನೋಡಬೇಕು, ಆಗುತ್ತೆ ಅನಿಸುತ್ತೆ. ಗೊತ್ತು, ನೋಡ್ಬೇಕು ಏನಾಗುತ್ತೆ, ಆಗುತ್ತೆ ಅಂತ ನಮ್ಗೆ ಹೋಪ್ಸ್ ಇದೆ.
ಓಕೆ, ಇವತ್ತು ಆ, ಮತ್ತೆ ಪುನಃ I P L restart ಆಗ್ತಿದೆ, ಮಧ್ಯ ಬ್ರೇಕ್ ಆಗಿತ್ತು, ಆ, ನಡೆಯುತ್ತೋ ಇಲ್ಲೋ ಸಿಚುವೇಶನ್ ಇತ್ತು, ಮತ್ತೆ ಈಗ I P L restart ಆಗ್ತಿದೆ.
ಓಕೆ, ಹಾಂ ಹೌದು.
ಇವತ್ತು first match R C B versus K K R ಇದೆ, ಏನಾಗುತ್ತೆ ಅನ್ಸುತ್ತೆ?
ನಮ್ಮ ಟೀಮ್ ಮ್ಯಾಮ್, ನಾವು ಗೆಲ್ತೀವಿ ಅಂತಲೇ ನಾವು ಹೇಳ್ತೀವಿ, ಇನ್ನೇನು ಹೇಳೋಕ್ಕಾಗತ್ತೆ?
ಗೆದ್ದೆ ಗೆಲ್ತೀವಿ ಅಂತೀರಿ ಅನ್ಸುತ್ತೆ.
ಗೆಲ್ತೀವಿ ಅಷ್ಟೇ. ಹ್ಞೂ
ಓಕೆ, ಯಾಕಂದ್ರೆ ಕೆ ಕೆ ಆರ್ ಜೊತೆ ಸ್ಟಾರ್ಟಿಂಗ್ ಅಲ್ಲಿ ಗೆದ್ದಿದ್ವಿ ನಾವು, ಬಟ್ ಅದು ಹೋಮ್ ಗ್ರೌಂಡ್ ಆಗಿರ್ಲಿಲ್ಲ ನಮ್ದು.
ಹೌದು.
ಬಟ್ ಇದು ಹೋಮ್ ಗ್ರೌಂಡ್, ಸ್ವಲ್ಪ ಬ್ಯಾಡ್ ಲಕ್ ಕಾಣಿಸ್ಕೋತಾ ಇರತ್ತೆ ಹೋಮ್ ಗ್ರೌಂಡ್ ಅಲ್ಲಿ ಅಂತ ಬಂದ್ರೆ.
ಬಟ್ ಆಮೇಲೆ ನಾವು ಗೆದ್ಕೊಂಡು ಬಂದ್ವಲ್ಲ ನಮ್ಮ ಹೋಮ್ ಗ್ರೌಂಡಲ್ಲೇ, ಇವತ್ತು ಅದೇ ಒಂದು ಪ್ಲಸ್ ಆಗುತ್ತೆ.
ಹೌದು, ಅದೇ ಪ್ಲಸ್ಗಳು ಪ್ಲಸ್ ಆಗುತ್ತೆ ಅನ್ಸುತ್ತೆ.
ಹೌದು.
ಓಕೆ, ಪ್ಲೇಯರ್ಸ್ ಬಗ್ಗೆ ಏನ್ ಹೇಳ್ತೀರಾ? ಆರ್ ಸಿ ಬಿ ಟೀಮ್ ಬಗ್ಗೆ?
ಮ್ಯಾಕ್
ಅಲ್ಲ, ಆರ್ ಸಿ ಬಿ ಟೀಮ್ ಈ ಬಾರಿ ಹೇಗಿದೆ?
ಟೀಮ್ ಆ್ಯಕ್ಚುಲಿ ಹೋದ ಸತಿಗಿಂತ ಆಕ್ಷನ್ ಚೆನ್ನಾಗಿ ಮಾಡಿಕೊಂಡು ಒಳ್ಳೊಳ್ಳೆ ಟೀಮ್ ಪ್ಲೇಯರ್ಸ್ನ ಪಿಕ್ ಮಾಡಿದ್ದಾರೆ. ನೋಡ್ಬೇಕು, ಚೆನ್ನಾಗಿ ಆಡ್ತಿದ್ದಾರೆ, ಕಪ್ ಗೆಲ್ಲುತ್ತೆ.
ಚೆನ್ನಾಗಿ ಆಡುತ್ತೆ, ಕಪ್ ಗೆಲ್ತಾ ಈ ಸಲ?
ಈ ಪ್ರತಿ ಸರಿನೂ ನಾವು ಅದೇ ಹೇಳ್ತೀವಿ, ಈ ಸಲನೂ ಕಪ್ ನಮ್ಮದೇ.
ಪ್ರತಿ ಸಲಗಿಂತ ಈ ಸಲ ಆರ್ ಸಿ ಬಿದಲ್ಲಿ ಬೌಲರ್ಸ್ ಚೆನ್ನಾಗಿದ್ದಾರೆ ಮತ್ತು ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ನು ಚೆನ್ನಾಗಿದ್ದಾರೆ, ಲಾಸ್ಟ್ ಫಿನಿಷರ್ಸು ಚೆನ್ನಾಗಿದ್ದಾರೆ. ಒಂದಿಷ್ಟು ಜನ ಇಂಜುರಿ ಆಗೋದು ಹೋಗ್ತಿದ್ದಾರೆ, but still have the chance to win the cup.
ಪಕ್ಕ ವಿನ್ ಆಗ್ತಾರೆ.
ಹ್ಞೂ, ಆಗ್ತಾರೆ,
ಓಕೆ, ಈ ಸಲ ಇವತ್ತಿನ ಮ್ಯಾಚ್ ಅಲ್ಲಿ R C B versus K K R ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಇದೆ, ಏನ್ ಹೇಳ್ತೀರಾ?
ಗೆಲ್ತಾರೆ ಈ ಸಲ. ಲಾಸ್ಟ್ ಟೈಮ್ ಹೋಮ್ ಗ್ರೌಂಡಲ್ಲಿ ಇದ್ದಾಗ ಗೆಲ್ ಗೆದ್ದಿದ್ರು. ಯಾವ ಲಕ್ ಅನ್ಲಕ್ ಅಂತ ಹೇಳೋಕ್ಕಾಗಲ್ಲ, ಬಟ್ ಡಿಪೆಂಡ್ಸ್ ಆಗುತ್ತೆ. ಇವಾಗ ಚೆನ್ನಾಗಿ ಹಾಂ ಆಡ್ತಾರೆ.
ಡಿಪೆಂಡ್ಸ್. ಓಕೆ ಓಕೆ, ಸಲ ಪಕ್ಕ ಕಪ್ ನಮ್ದೇ ಅಂತೀರಾ?
ಹ್ಞೂ, ಗೆಲ್ತಾರೆ ಪಕ್ಕ.
ಪಕ್ಕ ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ಮದೇ.
R C B versus K K R match ಇದೆ, ಏನಾಗತ್ತೆ ಅನ್ಸುತ್ತೆ?
ಗೆಲ್ತೀವಿ ಪಕ್ಕ.
ಪಕ್ಕ ಹೇಗೆ ಹೇಳ್ತೀರಾ ಇಷ್ಟು ಕಾನ್ಫಿಡೆನ್ಸ್ ಅಲ್ಲಿ?
ಹ್ಞೂ, ಕಾನ್ಫಿಡೆನ್ಸಲ್ಲಿ ಅಂದರೆ ನಾವು ನಮ್ಮ ಟೀಮ್ ಸ್ಟ್ರಾಂಗ್ ಇದೆಯಲ್ಲ.
ಹ್ಮ್
ಹ್ಞೂ, ಶಫರ್ಡ್ ಬಂದಿದ್ದಾರೆ ಅಲ್ಲಿ ಹ್ಞೂ ವಾಪಸ್ಸು ಗೆಲ್ತಾರೆ ಅದರಲ್ಲೇನು.
ಗೆಲ್ತಾರೆ.
ಹಾಂ
ಈ ಮಧ್ಯದಲ್ಲಿ ಬ್ರೇಕ್ ಆಗಿರೋದು ಒಂದ್ ರೀತಿಲಿ ನಮ್ಮ ಪ್ಲೇಯರ್ಸ್ಗೆ ಇನ್ನೂ ದೊಡ್ಡ ಹೋಪ್ ಅಂತೀರಾ, ಎನರ್ಜಿ ಅಂತೀರಾ?
ಹಾಂ ಹಾಂ ಪಕ್ಕ.
ಪಕ್ಕ ಈ ರೀಸ್ಟಾರ್ಟ್ ಅಲ್ಲಿ ಮತ್ತೆ ನಾವು ಗೆದ್ದೇ ಗೆಲ್ತೀವಿ, ಈ ಸಲ ಕಪ್ ಗೆಲ್ಲೋದು ನಾವೇ.
ಹಾಂ, ಗೆಲ್ತೀವಿ. ಫಿಲ್ ಸಾಲ್ಟ್ ಬಂದಿದ್ದಾರಲ್ಲ, ಗೆಲ್ತೀವಿ.
ಹೌದು ಹೌದು. ಓಕೆ, ಈ ಸಲ ಕಪ್ ನಮ್ದೇನಾ?
ಹಾಂ, ಈ ಸಲ ಕಪ್ ನಮ್ಮದೇ.
ಹೇಳ್ಬಿಡಿ ಮತ್ತೆ. ಏನ್ ಹೇಳ್ತೀರಾ?
ಏನಿಲ್ಲ, ಆರ್ ಸಿ ಬಿ ಗೆಲ್ಲುತ್ತೆ ಅಷ್ಟೇ. ಒಳ್ಳೆ ಟೀಮ್ ಇದೆ, ಒಳ್ಳೆ ಕೋರ್ಡಿನೇಷನ್ ಇದೆ, ಈಗ ಒಳ್ಳೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡವ್ರೆ ಫ್ಯಾನ್ಸ್ ಮಧ್ಯದಲ್ಲಿ. ಗೆಲ್ಲುತ್ತೆ, ಗೆಲ್ತೀವಿ ಅಷ್ಟೇ.
ಗೆಲ್ತೀರಾ ಪಕ್ಕ? Because ಇದು ಹೋಮ್ ಗ್ರೌಂಡ್ ಅಲ್ಲಿ ಇರೋದ್ರಿಂದ ಸ್ವಲ್ಪ ಜನರಿಗೆ ಭಯ ಇದೆ. ಯಾಕಂತಂದ್ರೆ ಒಂದೊಂದ್ಸಲ ಬ್ಯಾಡ್ ಲಕ್ ಗಳು ಕಾಣಿಸ್ಕೊಂಡಿತ್ತು ಸ್ಟಾರ್ಟಿಂಗ್ ಅಲ್ಲಿ, ಈಗ ಮತ್ತೆ ರೀಸ್ಟಾರ್ಟ್.
ಒಂದೊಂದು ಒಂದೊಂದು ಸಲ ಬ್ಯಾಡ್ ಲಕ್ಗಳಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆಪೋಸಿಟ್ ಟೀಮವರು ಹುರ್ಕೊತ ಇದ್ರೆ ನಾವೇನು ಮಾಡೋಕ್ಕಾಗುತ್ತೆ? ಅವ್ರ ಮುಂದೆನೇ ಗೆಲ್ಲೋಣ ಅಷ್ಟೇ.
ಒಟ್ನಲ್ಲಿ ಈ ಸಲ ಕಪ್ ಎತ್ತೀವಿ.
ಕಪ್ ಕಪ್ಪು ಇಷ್ಟು ಬೇಗ ಎತ್ತೋದು ಬೇಡ, ಇನ್ನೊಂದು ಸ್ವಲ್ಪ ವರ್ಷ ಇರಲಿ. ಆಮೇಲೆ ಕ್ರೇಜ್ ಕಡಿಮೆ ಆಗ್ಬಿಡುತ್ತೆ I P ಎಲ್ದು.
ಓಕೆ, ಅಂದ್ರೆ
ಆರ್ ಸಿ ಬಿ ಎಷ್ಟು ವರ್ಷ ಇರುತ್ತೆ ಅಷ್ಟು ವರ್ಷ ಕ್ರೇಜು. ಕಪ್ ಗೆದ್ಬಿಟ್ರೆ ಮುಗೀತು, I P L ಯಾರು ನೋಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗಲೇ ಗೆಲ್ಲೋದು ಬೇಡ, ನಿಧಾನಕ್ಕೆ ಗೆಲ್ಲಿ, ಆಡಲಿ ಚೆನ್ನಾಗಿ.
ಓಕೆ, ಒಟ್ನಲ್ಲಿ ಆರ್ ಸಿ ಬಿ ಕಪ್ ಎತ್ತದೇನೆ ಉರ್ಸ್ಕೊಂಡಿರೋದಕ್ಕೆ ಖುಷಿ ಆಗತ್ತೆ ಅಂತೀರಾ? ಅದೇ ಕ್ರೇಜ್ ಇರ್ಬೇಕು. ಓಕೆ, ಜೈ ಆರ್ ಸಿ ಬಿ.
ಹ್ಞೂ, ಜೈ R C B.
I P L ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಈಗ ಸದ್ಯಕ್ಕೆ ಪುಲ್ವಾಮಾ ಅಟ್ಯಾಕ್ ಆಗಿ ಇದಾಗಿದೆ, ಮತ್ತೆ ರೀ ಆಗ್ತಾ ಇದೆ. ಆ, ಚೆನ್ನಾಗಿರುತ್ತೆ, ಸ್ವಲ್ಪ ಕ್ರೌಡ್ ಕಡಿಮೆ ಆಗುತ್ತೆ, ಆದರೂ ಚೆನ್ನಾಗಿರುತ್ತೆ ಮ್ಯಾಚಸ್, ಇನ್ ರಿಮೈನಿಂಗ್ ಮ್ಯಾಚಸ್.
ಚೆನ್ನಾಗಿರುತ್ತೆ. ಇವತ್ತು R C B versus K K R ಇದೆ, ಏನ್ ಹೇಳ್ತೀರಾ ಸರ್?
ಹಾಂ, ಎಲ್ಲ ನಾವು ಆರ್ ಸಿ ಬಿ ಕರ್ನಾಟಕಲ್ಲಿ ಆಡ್ತಾ ಇದ್ಮೇಲೆ ಆರ್ ಸಿ ಬಿಗೆ ಸಪೋರ್ಟಿಂಗ್ ಇರೋದು.
ಹ್ಮ್ ಹ್ಮ್
ಆರ್ ಸಿ ಬಿ ಗೆಲ್ತಾರೆ ಅಂತಲೇ ಈ ಸತಿ ಇದೆ, ಟೀಮ್ ಚೆನ್ನಾಗಿರೋದ್ರಿಂದ.
ನಂಬಿಕೆ ಇಟ್ಕೊಂಡಿದ್ದೀರಾ.
ಹಾಂ, ಅಷ್ಟೇ.
ಓಕೆ, ಇವತ್ತಿನ ಮ್ಯಾಚ್ ಏನಾಗ್ಬೋದು? ಕೆ ಕೆ ವರ್ಸಸ್ ಆರ್ ಸಿ ಬಿ ಅಲ್ಲಿ
ಅಲ್ಲ, ಮಳೆ ಬಂದಿಲ್ಲ ಅಂದರೆ ಫುಲ್ ಟ್ವೆಂಟಿ ಅವರ್ಸ್ ನಡೆದ್ರೆ ಆರ್ ಸಿ ಬಿ ಗೆಲ್ತಾರೆ, ಚಾನ್ಸಸ್ ಜಾಸ್ತಿ ಇದೆ. ಹಂಗಿದ್ರೆ ಹೆಂಗೆ ಇದಕ್ಕೆ ಹೋಗ್ತಾರಲ್ಲ, ಲೀಗಿಗೆ ಕ್ವಾಲಿಫೈ ಆಗಿದ್ದಾರೆ, ಆಗ್ತಾರೆ ಈಸಿಗೆ. ಅದರಿಂದ ಏನು ಅಷ್ಟೊಂದೇನು ಇಂಪಾರ್ಟೆನ್ಸ್ ಇಲ್ಲ. ಒಂದು ಪಾಯಿಂಟ್ ಪ್ಲೇ ಆಫ್ಗೆ ಇನ್ನೂ ಎರಡು ಮ್ಯಾಚ್ ಇದೆಯಲ್ಲ, ಒಂದು ಪಾಯಿಂಟ್ ಬಂದರೆ ಸಾಕು ಅದಕ್ಕೆ. ಮಳೆ ಬಂದರೂ ಒಂದೊಂದು ಪಾಯಿಂಟ್ ಆಗುತ್ತೆ, ಕ್ವಾಲಿಫೈ ಅದು ಆಟೋಮೆಟಿಕ್ ಆಗುತ್ತೆ. ಟಾಪಲ್ಲಿದ್ದಾರಲ್ಲ, ಆಗುತ್ತೆ. ಅದರಿಂದ ಕಪ್ಪು ಇನ್ನೂ ಹೇಳಲಿಕ್ಕಾಗಲ್ಲ.
ಕಪ್ ಗೆಲ್ತಾರ?
ಇನ್ನೂ ಆಪೋಸಿಟ್ ಟೀಮ್ಸ್ ಚೆನ್ನಾಗಿದೆಯಲ್ಲ, ಅದು ಇದ್ರ ಮೇಲೆ ಹೋಗುತ್ತೆ ಪರ್ಫಾರ್ಮೆನ್ಸು. ನೋಡಬೇಕು, ಕಾಯಬೇಕು ಅಷ್ಟೇ ಲಾಸ್ಟ್ವರೆಗೂ.
ಆಲ್ the best ಹೇಳ್ಬಿಡಿ R C ಏನಾಗುತ್ತೆ ಅನ್ಸುತ್ತೆ?
All the best R C B.
ಆರ್ ಸಿ ಬಿ ಗೆಲ್ಲುತ್ತೆ.
ಪಕ್ಕ?
ಪಕ್ಕ.
ಕೆ ಕೆ ಆರ್ ಜೊತೆ?
ಎಸ್, ನಾವಿರೋ ಫಾರ್ಮ್ ನೋಡಿದ್ರೆ, ಟಿಮ್ ಡೇವಿಡ್ ಸ್ವಿಮ್ಮಿಂಗ್ ಮಾಡಿದ್ನಲ್ಲ, ಆ ಥರ ಈಸಿಯಾಗಿ ಗೆಲ್ತೀವಿ. ಎಸ್, ಈಸಿಯಾಗಿ ಗೆಲ್ತೀವಿ.
ಓಕೆ, ಇವತ್ತು ಬಟ್ ಹೋಮ್ ಗ್ರೌಂಡ್ ಅಲ್ಲಿ ಇದೆ, ಹೋಮ್ ಗ್ರೌಂಡ್.
ಅದು ಸ್ವಲ್ಪ ಭಯ ಆಗುತ್ತೆ, ಯಾಕೆಂದರೆ ಸೋಲ್ಕೊಂಡು ಬಂದಿದ್ದೀವಿ. ಬಟ್ ಇವಾಗ ವಾಪಸ್ ಫಾರ್ಮಿಗೆ ಬಂದಿದ್ದೀವಿ, ಎಲ್ಲರೂ ಇದ್ದಾರೆ. ಆಮೇಲೆ ಮಯಾಂಕ್ ಅಗರ್ವಾಲ್ ಬೇರೆ ಬಂದಿದ್ದಾರೆ ಒಳಗಡೆ. ಸೊ ವಿನ್ ಆಗ್ತೀವಿ ಇವತ್ತು.
ವಿನ್ ಆಗ್ತೀವಿ. ಈ ಸಲ ಕಪ್ ಬಗ್ಗೆ ಏನ್ ಹೇಳ್ತೀರಾ?
ಕಪ್ ನಮ್ಮದೇ ಅಂತೂ ಹೇಳಲ್ಲ, ಆ ಥರ ಬಾಯ್ ಹಾಕೋದು ಬೇಡ. ನಾರ್ಮಲಾಗಿ ಬಂದರೆ ಬರಲಿ, ಇಲ್ಲ ಅಂದರೆ ಸಪೋರ್ಟ್ ಮಾಡ್ತಿರ್ತೀವಿ.
ಸಪೋರ್ಟ್ ಮಾಡ್ತಿರ್ತೀರಾ. ಕಪ್ ಗೆದ್ರು ಗೆದ್
ಈ ಸಲ ಕಪ್ ನಮ್ಮದೇ ಅಲ್ವಾ?
ಈ ಸಲ ಕಪ್ ನಮ್ದೇ.
ಯಾ, ಪ್ರತಿ ಸಲನೂ ಬಿಟ್ಟಿಲ್ಲ, ಈ ಸಲ ಹೆಂಗೆ ಬಿಡೋಕ್ಕಾಗತ್ತೆ? ಟಾಪಲ್ಲಿ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲರೂ ಫಾರ್ಮಲ್ ಇದ್ದಾರೆ, ಅದು ಇಂಪಾರ್ಟೆಂಟು. ಅಂದರೆ ಒಬ್ರ ಮೇಲೆ ಡಿಪೆಂಡ್ ಆಗಿಲ್ಲ ಇವಾಗ, ಅದೇ ಇಂಪಾರ್ಟೆಂಟ್ ಆಗ್ತಾದೆ. ಈವನ್ ಬೌಲಿಂಗ್ ಸೈಡು ಚೆನ್ನಾಗಿ ಬಂದಿದೆ, ಅದೇ ಪ್ಲಸ್ ಪಾಯಿಂಟ್ ಅದೇ ಇದೆ. Even one fifty one sixty ಹೊಡೆದ್ರು ಆರಾಮ್ಸೆ ಬೌಲಿಂಗಲ್ಲಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅದೇ R C B plus point ಆಗಿದೆ. ಪ್ರತಿ ಸಲ ಬೌಲಿಂಗಲ್ಲೇ ಸೋಲ್ತಾ ಇದ್ರು ಮ್ಯಾಕ್ಸಿಮಮ್, ಬಟ್ ಈ ಸಲ ಬೌಲಿಂಗ್ ಇಂಪ್ರೂವ್ ಆಗಿದೆ.
ಇವತ್ತು ಆರ್ ಸಿ ಬಿ ರೀಸ್ಟಾರ್ಟ್ ಮತ್ತೆ I P L Restart R Home ground ಅಲ್ಲಿ ಇದೆ, ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
Yeah. K K R. ಹಂಡ್ರೆಡ್ ಪರ್ಸೆಂಟ್ ಪ್ಲಸ್ ಆಗುತ್ತೆ. ಯಾಕೆಂದರೆ ಕೊಹ್ಲಿ ಅಗ್ರೆಸಿವ್ ಆಗಿದ್ದಾನೆ. ಯಾಕೆಂದರೆ ಲಾಸ್ಟ್ ಮ್ಯಾಚು ಇದಾಯ್ತು, ಬ್ಯಾನ್ ಆಯ್ತಲ್ಲ, ಅವಾಗಿಂದನೇ ನೋಡ್ತಾ ಇದ್ದೀವಿ. ಸೊ ಅದೊಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಅವನು ಅಗ್ರೆಸಿವ್ ಎಷ್ಟಾಗ್ತಾನೋ ಅಷ್ಟು ಚೆನ್ನಾಗಿ ಬರುತ್ತೆ ಬ್ಯಾಟಿಂಗ್, ಡೆಫಿನೆಟ್ಲಿ.
ಪಕ್ಕ ಸ್ಟಾರ್ಟ್ ಆಗಿದೆ ಇವತ್ತಿಂದ.
Okay.
Versus I ಅಂದ್ರೆ ಕೆ ಕೆ ಆರ್ ಮ್ಯಾಚ್ ಇದೆ, ಏನ್ ಹೇಳ್ತೀರಾ?
ಶೂರ್ ಮೇಡಮ್, ಆಬ್ವಿಯಸ್ಲಿ ಇವಾಗ ಒಳ್ಳೆ ಫಾರ್ಮಲ್ಲಿ ಇದೆ ಆರ್ ಸಿ ಬಿ. ಇವಾಗ ಮುಂಚೆ ಎಲ್ಲ ಬ್ಯಾಟಿಂಗು ಬೌಲಿಂಗು ಎರಡೂ ಸ್ವಲ್ಪ ವೀಕ್ ಇತ್ತು, ಬ್ಯಾಟಿಂಗ್ ಇತ್ತು ವೀಕ್, ಬೌಲಿಂಗ್ ಲೈನ್ ಇದ್ದಿಲ್ಲ. ಆ, ಈ ಸರಿ ಖಂಡಿತ ಬೌಲಿಂಗಲ್ಲೂ ಸ್ಟ್ರಾಂಗ್ ಇದ್ದೀವಿ. ಆಬ್ವಿಯಸ್ಲಿ ಇವತ್ತು ಮ್ಯಾಚ್ ವಿನ್ ಆಗೇ ಆಗುತ್ತೆ ಮೇಡಮ್. ಈ ಸರಿ ಕಪ್ ನಮ್ಮದೇ ಪಕ್ಕ.
ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಇರೋದು ಪ್ಲಸ್ ಆಗುತ್ತಾ ಆರ್ ಸಿ ಬಿಗೆ ಮೈನಸ್ ಆಗುತ್ತಾ?
ಪ್ಲಸ್ ಆಗುತ್ತೆ ಮೇಡಮ್ ಈ ಸರಿ, ಏನೇ ಇಲ್ಲ. ಲಾಸ್ಟ್ ಟೈಮು ಒಂದು five matches three matches continuous ಇದೆ ಇದಾಯಿತು. ಬಟ್ ಈ ಸರಿ ಲಾಸ್ಟ್ ಟೂ ಮ್ಯಾಚಸ್ ವಿನ್ ಆಗಿದೆ. ಇವಾಗ ಆಬ್ವಿಯಸ್ಲಿನೂ ಆಗುತ್ತೆ,
ಆ ಕ್ರೇಜು ಕಂಟಿನ್ಯೂ ಆಗುತ್ತೆ?
ಕಂಟಿನ್ಯೂ ಆಗೇ ಆಗುತ್ತೆ ಮೇಡಮ್ ಆಬ್ವಿಯಸ್ಲಿ.
ಈ ಸಲ ಕಪ್ ನಮ್ದೇನೆ?
ಈ ಸರಿ ಕಪ್ ನಮ್ಮದೇ ಪಕ್ಕ, ಹಂಡ್ರೆಡ್. ಜೈ ಆರ್ ಸಿ ಬಿ.
ನಿಮ್ಮ ಹೆಸರು?
ಈ ಸಲ ಎಲ್ಲ ಸರಿ ಎಲ್ಲ ಟೈಮ್ಗಿಂತ ಸಾಲಿಡ್ ಆಗಿದೆ team. Bowling, batting unit, fielding unit ಎಲ್ಲ ತುಂಬ ಚೆನ್ನಾಗಿದೆ. ಕಪ್ ಚೆಲ್ಲೋ ಕಪ್ ಗೆಲ್ಲೋ ಚಾನ್ಸಸ್ಸು ತುಂಬ ತುಂಬ ಇದೆ. ಬೋಲ್
ಬಟ್ ಇವತ್ತು K K R versus R C B match ಇದೆ.
ಹೌದು.
ಹೋಮ್ ಗ್ರೌಂಡ್ ಅಲ್ಲಿ ಇದೆ, ಅದು ಪ್ಲಸ್ ಆಗುತ್ತಾ ಆರ್ ಸಿ ಬಿ ಮೈನಸ್ ಆಗುತ್ತಾ?
ಪ್ಲಸ್ ಆಗುತ್ತೆ, ಗ್ಯಾರಂಟಿ ಪ್ಲಸ್ ಆಗುತ್ತೆ.
ಮಾತಾಡ್ತೀನಿ. ಹಾ.
ಹಾಂ, ಯಾಕಂದರೆ home ground advantage, bowling unit ಮತ್ತು solid batting middle order, top order ಮತ್ತು ಫಿನಿಷರ್ಸು ಶೆಫರ್ಡು ಎಲ್ಲ ಒಳ್ಳೆ ತುಂಬ ಫೈನ್ ಟೀಮ್ ಇದೆ ನಮ್ಮ ಆರ್ ಸಿ ಬಿದು. ಗೆಲ್ಲೋ ಚಾನ್ಸ್ ತುಂಬ ಇದೆ. ಹೌದು.
ಕಪ್ ಈ ಸಲ ಪಕ್ಕ ಕಪ್ ನಮ್ದೇ.
ಗ್ಯಾರಂಟಿ ಹೊಡಿತೀವಿ, ಪಕ್ಕಾ ಹೊಡಿತೀವಿ ಈ ಸಲ. ಹೌದು.
ಹೇಳ್ಬಿಡಿ ಮತ್ತೆ.
ಈ ಸಲ ಕಪ್ ನಮ್ಮದೇ ಬಿಡಿ.
I P L ಬಗ್ಗೆ?
ಈ ಬಗ್ಗೆ ಏನು ಹೇಳಂಗೆ ಇಲ್ಲ, ಎಲ್ಲ ಸ್ಟ್ರಾಂಗ್ ಟೀಮೇ ಇದೆ RCBಲಿ, ಮಾತಾಡಂಗೆ ಇಲ್ಲ. ಅವ್ರ ಪಡೆಗೆ ಅವ್ರು ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಇನ್ನೇನಿಲ್ಲ. RCB ಈ ಸಲ ಕಪ್ ನಮ್ಮದೇ.
ಗೆಲ್ಲುತ್ತೆ.
ಗೆಲ್ಲುತ್ತೆ ಪಕ್ಕ.
ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಇದೆ, R C B versus K K R, plus ಆಗುತ್ತಾ ಮೈನಸ್?
ಪ್ಲಸ್ಸೇ ಆಗೋದು, ಪ್ಲಸ್ಸೇ, ಖಂಡಿತ ಪ್ಲಸ್ಸೇ. ಯಾಕೆ ಎಲ್ಲಿ ಸ್ಟ್ರಾಂಗ್ ಟೀಮ್ ಇದೆ, ಎಲ್ಲ ಸ್ಟ್ರಾಂಗ್ ಪ್ಲೇಯರ್ಸೇ, ಎಲ್ಲ ಇಂಗ್ಲೆಂಡ್ ಪ್ಲೇಯರ್ಸೇ ಇರೋದು ಆಲ್ಮೋಸ್ಟ್. ಹಿಂಗೆ ಗೆಲ್ಲಲೇಬೇಕು ಎಲ್ಲ.
ಹೇಳು. All the best R C B.
ಇವತ್ತು R C B versus K K R match ಇದೆ, RCB ಗೆಲ್ಲುತ್ತಾ?
ಗ್ಯಾಪ್ ಬಂದಿದೆ, ಫಾರ್ಮ್ ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. R C B home ground ಅಲ್ಲಿ ಮ್ಯಾಚ್ ಇರೋದು, ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಅದು ಹೇಳೋಕ್ಕಾಗಲ್ಲ ಮೇಡಮ್.
ಮಳೆ ಬರುತ್ತೆ ಇವತ್ತು, ಮ್ಯಾಚ್ ಕ್ಯಾನ್ಸಲ್.
ಮಳೆ ಬಂದು ಮ್ಯಾಚ್ ಕ್ಯಾನ್ಸಲ್ ಆಗುತ್ತೆ ಪಕ್ಕ, ಮುಂದೂಡಿಕೆ ಆಗೋ ಚಾನ್ಸಸ್ ಜಾಸ್ತಿ ಅಂತೀರಾ?
ಬಂತಲ್ಲ, ಹ್ಞೂ, ಬಂದೇ ಬಿಡುತ್ತೆ ಮಳೆ.
ಓಕೆ, ಪಕ್ಕ. ಈ ಸಲ ಹಾಗಾದ್ರೆ RCB ಮ್ಯಾಚ್ ಆಗಲ್ಲ ಇವತ್ತಿಂದು ಅಂತೀರಾ?
ಇವತ್ತಿಂದ ಆಗಲ್ಲ.
ಪಕ್ಕ. ಓಕೆ, ಈ ಬಾರಿ I P L ಅಲ್ಲಿ RCB ಕಪ್ ಎತ್ತುತ್ತೆ ಅನ್ಸುತ್ತಾ?
ಹೇಳೋಕ್ಕಾಗಲ್ಲ ಮೇಡಮ್.
ಹೇಳಕ್ಕಾಗಲ್ಲ. ಚಾನ್ಸಸ್ ಎಷ್ಟಿದೆ?
ಚಾನ್ಸಸ್ ಚೆನ್ನಾಗಿದೆ, ಟೀಮ್ ಬ್ಯಾಲೆನ್ಸ್ಡ್ ಆಗಿದೆ, ಸೊ ಗೆಲ್ಬೋದು ಅನ್ಸುತ್ತೆ.
ಗೆಲ್ಬಹುದು ಅನ್ಸುತ್ತೆ.
ಹ್ಞೂ.
ಓಕೆ, ಆಲ್ the best ಹೇಳ್ಬಿಡಿ RCBಗೆ.
All the best.
All the best.
R C B versus K K R match ಇದೆ ಇವತ್ತು, ಏನಾಗುತ್ತೆ ಅನ್ಸುತ್ತೆ?
ಏನಾಗುತ್ತೆ, RCB ಚೆನ್ನಾಗಿ ಆಡಿದ್ರೆ ಗೆಲ್ತಾರೆ RCB ಅವರು. ಪ್ಲೇಯರ್ಸ್ ಎಲ್ಲ ಮತ್ತೆ ರಿಟರ್ನ್ ಆಗಿದ್ದಾರೆ, ಫಾರಿನ್ ಪ್ಲೇಯರ್ಸು. ಅದು ಬಿಟ್ಟರೆ ಏನಿಲ್ಲ, ಮಳೆ ಬರಬಾರ್ದು ಅಷ್ಟೇ.
ಮಳೆ ಬರಬಾರ್ದು.
ಮಳೆ ಬರಬಾರ್ದು. ಚೇಸಿಂಗ್ ಪಿಚ್ ನೋಡಿದ್ರೆ ಒಂದೊಂದು ಸಲ ಒಂದೊಂದು ಥರ ಆಡ್ತೈತೆ. ಒಂದ್ಸಲಿ ಚೇಸಿಂಗ್ ಪಿಚ್ ಇರುತ್ತೆ, ಒಂದ್ಸಲಿ ಬ್ಯಾಟಿಂಗ್ ಪಿಚ್, ಒಂದ್ಸಲಿ ಬೌಲಿಂಗ್ ಪಿಚ್ ಇರುತ್ತೆ, ಅಷ್ಟೇ, ಇನ್ನೇನಿಲ್ಲ.
ಪಿಚ್ ಬಗ್ಗೆ ಥಿಂಕ್ ಮಾಡೋದೇ ಕಷ್ಟ ಅಂತೀರಾ?
ಹಾಂ, ಪಿಚ್ ಬಗ್ಗೆ ಥಿಂಕ್ ಮಾಡೋದೇ ಕಷ್ಟ. ಚೇಸಿಂಗ್ ತೊಗೊಂಡ್ರು ಸೋತಿದ್ದಾರೆ ಅಲ್ಲಿ, ಬೌಲಿಂಗ್ ತೊಗೊಂಡಾಗ ಫಸ್ಟು ಅಲ್ಲೂ ಸೋತಿದ್ದಾರೆ. ಏನು ಮಾಡೋಕ್ಕಂತ ಹೇಳಕ್ಕೆ.
ಬಹುಶಃ ಟಾಸ್ ಗೆದ್ರೆ RCB ಎಲ್ಲ ಒಂದ್ ಕಡೆ ಪ್ಲಸ್ ಆಗುತ್ತೆ ಅನ್ಸಲ್ವಾ ನಿಮ್ಗೆ?
ಟಾಸ್ ಗೆದ್ದು ಅವರು ಫಸ್ಟು ಬೌಲಿಂಗ್ ಮಾಡಿದ್ರೆ ಆಮೇಲೆ ಅವರು ಪಿಚ್ ನೋಡಿಕೊಂಡು ಅಥವಾ ಓಲ್ಡ್ ಬಾಲ್ ನ್ಯೂ ಬಾಲ್ ನೋಡ್ಕೊಂಡು ಚೇಸ್ ಮಾಡ್ಬೋದು. ಆದರೂ ಹೇಳೋಕ್ಕಾಗಲ್ಲ, KKR ಅಲ್ಲೂ ಪ್ಲೇಯರ್ಸ್ ಇದ್ದಾರೆ. RCB ಗೆಲ್ಲುತ್ತೆ ಅಂತ ಕಾದು ನೋಡಬೇಕು.
ಓಕೆ, ಆಲ್ the best ಹೇಳ್ಬಿಡಿ RCBಗೆ.
R C B all the best. ಈ ಸಲ ಕಪ್ ನಮ್ಮದೇ.
ಜೈ RCB.
ಜೈ RCB.
ಮ್ಯಾಚ್ ಇದೆ, ಏನಾಗುತ್ತೆ ಅನ್ಸುತ್ತೆ?
RCB ಗೆಲ್ತಾರೆ, ಅಫ್ಕೋರ್ಸ್ ಸ್ಟ್ರಾಂಗ್ ಇದ್ದಾರೆ, ನಮ್ಮ ಟೀಮೇ ಸ್ಟ್ರಾಂಗ್ ಇದೆ. ಅದಲ್ಲದೆ ಇವಾಗ ಹೇಜಲ್ವುಡ್ ಒಬ್ಬ ಇಲ್ಲ. ನೆಕ್ಸ್ಟು ಇವಾಗ ನಾನು ಅಂದ್ಕೊಂಡಿರೋದು ಲುಂಗಿ ಇಂಗಿಡಿ ಆಡ್ತಾರೆ ಅಂತ. ಅದು ಬಿಟ್ಟರೆ ಬ್ಯಾಟಿಂಗ್ ಚೆನ್ನಾಗೇ ಇದೆ, ಅಫ್ಕೋರ್ಸ್ ಬ್ಯಾಟಿಂಗ್ ಲೈನಪ್ ಚೆನ್ನಾಗಿದೆ. ಆ, ಇವತ್ತು ವಿರಾಟ್ ಕೊಹ್ಲಿಗೋಸ್ಕರ ಎಲ್ಲರೂ ವೈಟ್ ಕ್ಲೋತ್ಸ್ ಹಾಕೊಂಬರ್ಬೇಕು ಅಂತ ಇದ್ದಾರೆ, ಟೆಸ್ಟ್ ಕಿಟ್ ಟೆಸ್ಟ್ ಕಿಟ್ಸಲ್ಲಿ ಬರಬೇಕು ಅಂತ ಇದ್ದಾರೆ. ಅಪಾರ್ಟ್ ಫ್ರಮ್ that ಇನ್ನೇನು, ಗೆದ್ದರೆ ಇವತ್ತು ಕ್ವಾಲಿಫೈ ಆಗ್ತೀವಿ ಪ್ಲೇ ಆಫ್ಸಿಗೆ.
ಇಲ್ಲ, ಸ್ವಲ್ಪ ಕಾದ್ ನೋಡ್ಬೇಕಾಗತ್ತೆ.
ಅದು ನೋಡಬೇಕಾಗತ್ತೆ. ಬಟ್ ಇವತ್ತು ಈಸಿ ಇದೆ ಅನ್ಕೊಂತೀನಿ. KKR ಅಂತ ಫಾರ್ಮಲ್ಲಿ ಇಲ್ಲ ಟೀಮು, ನೋಡೋಣ, ಗೆಲ್ತಾರೆ ಅನ್ಸುತ್ತೆ.
ಗೆಲ್ತಾರೆ ಅನ್ಸುತ್ತೆ. ಬಟ್ ಹೋಮ್ ಗ್ರೌಂಡ್ RCBಗೆ ಪ್ಲಸ್ ಆಗುತ್ತೆ ಇವತ್ತು, ಮೈನಸ್ ಆಗುತ್ತಾ?
ಪ್ಲಸ್ ಆಗುತ್ತೆ RCBಗೆ, ಯಾಕಂದರೆ ಗ್ರೌಂಡು ಇವಾಗ ಮೊನ್ನೆ ಟೂ ಡೇಸಿಂದ ವೆಟ್ಟಾಗಿರುತ್ತೆ. ಸೊ ಬ್ಯಾಟಿಂಗ್ ಕಂಡೀಷನ್ಸ್ ಚೆನ್ನಾಗಿರುತ್ತೆ, ಚೆನ್ನಾಗಿ ಆಡ್ತಾರೆ ಅಂದ್ಕೊಂಡಿದ್ದೀನಿ, ನೋಡೋಣ.
ಚೆನ್ನಾಗಾಗುತ್ತೆ ಅನ್ಸುತ್ತೆ. ಓಕೆ ಸರ್, ನಿಮ್ಮ ಹೆಸರು?
ಅನೂಪ್.
ಆಲ್ the best ಹೇಳ್ಬಿಡಿ RCBಗೆ.
All the best R C B.
ಇವತ್ತು R C B K K R match ಇದೆ, ಏನಾಗುತ್ತೆ?
ಇವತ್ತು RCB ವಿನ್ ಆಗ್ತಾರೆ, ಗೆದ್ದೇ ಗೆಲ್ತಾರೆ. ಟಾಪ್ ಪೊಸಿಷನ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಮ್ಯಾಚ್ ಗೆದ್ದು ಟಾಪ್ ಪೊಸಿಷನ್ನೇ ಮೇಂಟೈನ್ ಮಾಡ್ತಾರೆ. ಸೊ ಅದೇ ನಿನ್ನೆ ಬಂದಿರೋ ಮಳೆ ಇದೆ two days. So pitch, so first batting ತೊಗೊಂಡ್ರೆ ಅವ್ರಿಗೆ ಬೆಟರ್ ಅನಿಸುತ್ತೆ. ಸೊ ಅದು ಯಾಕೆ ಯೂಶ್ವಲಿ ಅದು second batting pitch. So first first batting pitch ತೊಗೊಂಡ್ರೆ ಬೆಟರ್ ಅನಿಸುತ್ತೆ. ಸೊ RCB ಗೆದ್ದೇ ಗೆಲ್ತಾರೆ, ಹೋಪ್ ಇದೆ. So better they will play R C B.
cup ನಮ್ದೇ ಪಕ್ಕ.
ಈ ಸಲ ಕಪ್ ನಮ್ಮದೇ, ಹಂಡ್ರೆಡ್ ಪರ್ಸೆಂಟ್.
ಜೈ R C B.
Jai R C B.
All the best ಹೇಳ್ಬಿಡಿ sir.
All the best R C B.
R C B versus K K R match ಇದೆ ಇವತ್ತು. I P L restart ಆಗಿದೆ, ಏನ್ ಅನ್ಸುತ್ತೆ?
ಏನಿಲ್ಲ, ನಮ್ಮ ನಮ್ಮ ಪ್ಲೇಯರ್ಸ್ ಹೆಂಗೆ ಆಡಿದ್ರು last one week back, so same form continue ಮಾಡಿದ್ರೆ ಸೊ ಗೆಲ್ಲ ಪ್ಲೇ ಆಫ್ ಆರಾಮ್ ಆಲ್ರೆಡಿ ಕ್ವಾಲಿಫೈ ಆಗಿದ್ದಾರೆ. ಸೊ ಏನು ಪ್ರಾಬ್ಲಮ್ ಇಲ್ಲ. ಸೊ ಟಾಪ್ ಟು ಪ್ಲೇಸ್ಗೆ ಸೊ ಇನ್ನೂ ಚಾನ್ಸ್ ಕೊಡ್ಬೋದು. ಸೊ ಮೀನ್ ಹೇಜಲ್ವುಡ್ ಅವ್ರು ಅವ್ರು ಕಮ್ ಬ್ಯಾಕ್ ಬೇಕು. ಅವ್ರ ಟೀಮ್ ಬಂದರೆ ನಮ್ಮ ಟೀಮ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಸೊ ನಥಿಂಗ್ ಮಚ್, ನಮ್ಮ ಟೀಮ್ ಹೇಗಿದೆಯೋ ಅದೇ ಥರ ಪರ್ಫಾರ್ಮ್ ಮಾಡಿದ್ರೆ ಸೊ ಆರಾಮಾಗಿ ಗೆಲ್ಲೇ ಗೆಲ್ತೀವಿ.
ಗೆದ್ದೆ ಗೆಲ್ತೀವಿ. ಓಕೆ, ಇವತ್ತು ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಇದೆ, ಅದು RCBಗೆ ಪ್ಲಸ್ ಆಗತ್ತಾ ಮೈನಸ್ ಆಗತ್ತಾ?
ಸೊ ಆಲ್ಮೋಸ್ಟ್ ಚಿನ್ನಸ್ವಾಮಿ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾವತ್ತು ಯಾವತ್ತು Chinnaswamy almost chasing ground. So if we won the toss, definitely will win the match.
First ನಾವು ಟಾಸ್ ವಿನ್ ಆಗ್ಬೇಕಂತೀರಾ?
ಹಾಂ, ಹೌದು.
ಓಕೆ, ಈ ಬಾರಿಯ ಕಪ್ಪು ವಿಚಾರದಲ್ಲಿ RCBಯ ಗೆಲುವು ನಿಲುವು ಯಾವ ರೀತಿಯಾಗಿರುತ್ತೆ ಅನ್ಸುತ್ತೆ?
ಕಪ್ನ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಬಾರ್ದು. So she is like a girl. So if we ಕಾ we can't expect girl to be our like ನಮ್ಮ ನಮ್ಮ ಹುಡುಗಿ ಸಿಗ್ತಾಳೆ ಅಂತ ಹೇಳೋಕ್ಕಾಗಲ್ಲ. So always be on a hope, that's it.
ಸಿಗ್ಬೇಕು ಅಂತಿದ್ರೆ ಯಾರು ತಡೆಯಕ್ಕಾಗಲ್ಲ,
ಹಾಂ, ಅಷ್ಟೇ. ದೇವರು ಹೇಳಿರ್ತಾನೆ, ಸಿಕ್ಕರೆ ಸಿಗ್ತಾಳೆ ಅಷ್ಟೇ.
ಪ್ರಯತ್ನ ಮಾಡೋದು ಒಟ್ನಲ್ಲಿ ಕಪ್.
ಅಷ್ಟೇ, ಪ್ರಯತ್ನ ಇದ್ದೇ ಇರುತ್ತೆ.
Sir, R C B versus K K R match ಇದೆ ಇವತ್ತು, ಏನಾಗುತ್ತೆ ಅನ್ಸುತ್ತೆ?
ಇವತ್ತು ಅದೇ ಪ್ಲೇಯಿಂಗ್ ಇಲೆವೆನ್ ನೋಡಿ ಡಿಸೈಡ್ ಮಾಡ್ಬೇಕು. ಹೇಜಲ್ವುಡ್ ಅವರು ಏನೋ ಆಡಲ್ಲ ಅಂತ ನ್ಯೂಸ್ ಬರ್ತಾ ಇದೆ, rumours.
Okay,
so it depends. ನಮ್ಮದು ಲೀಡ್ ವಿಕೆಟ್ ಟೇಕರ್ ಅವ್ರು ಆಗಿದ್ದಾರೆ, ಸೊ ಅವ್ರು ಬೇಕು ನಮಗೆ ವಿಕೆಟ್ ತೆಗಿಯೋಕ್ಕೆ. ಸೊ ಅಷ್ಟೇ.
ಒಟ್ನಲ್ಲಿ RCB ಇವತ್ತು K K R match ಅಲ್ಲಿ ಹೋಮ್ ಗ್ರೌಂಡ್ RCBಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಮಳೆ ಬಂದಿಲ್ಲ ಅಂದರೆ ನಾವು ಗೆಲ್ತೀವಿ ಅಷ್ಟೇ, ಪಕ್ಕ.
ಪಕ್ಕ ಮಳೆನೇ ನಮ್ಮ ಗೆಲುವು ಸೋಲಿಗೆ ವಿಷಯ ಆಗುತ್ತೆ ಅಂತೀರಾ?
ಹೌದು ಹೌದು, ಪ್ಲೇ ಆಫ್ಸ್ಗೆ ಹೋಗೋದು ಗ್ಯಾರಂಟಿ.
ಹ್ಮ್
ಅದೇ ಆ, ಮಳೆ ಒಂದು ಬಂದಿಲ್ಲ ಅಂದರೆ ಒಳ್ಳೇದಾಗತ್ತೆ ಅಷ್ಟೇ.
ಇವತ್ತಿನ ಮ್ಯಾಚ್ ನಮ್ದೇ ಅಂತೀರಾ?
ನಮ್ಮದೇ
ಓಕೆ, ಈ ಬಾರಿಯ ಕಪ್ಪು ವಿಚಾರದಲ್ಲಿ RCB ನಿಲುವು ಗೆಲುವು ಯಾವ ರೀತಿಯಾಗಿರುತ್ತೆ?
ಕಪ್ಪು. ನಾವು ಕಪ್ಪು ನೋಡೋಣ, ಫಸ್ಟು ಅವ್ರು ಫೈನಲ್ಸ್ಗೆ ಹೋಗಲಿ. ನಾವು ಕಪ್ಪಿಂದೆ ಕಪ್ಪು ಕಪ್ಪು ಅಂದ್ರೇ ಅದು ಬರಲ್ಲ. ಅದಕ್ಕೆ ನಾವು ಅವ್ರು ಹೆಂಗೆ ಆಡ್ತಾರೆ, ಪ್ಲೇಯರ್ ಪ್ಲೇಯರ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಹೋಪ್ಫುಲಿ ಕಪ್ಪು ಗೆಲ್ದು ಗೆದ್ದರೆ ಚೆನ್ನಾಗಿರುತ್ತೆ.
ಗೆದ್ರೆ ಚೆನ್ನಾಗಿರುತ್ತೆ. ಆಲ್ the best ಹೇಳ್ಬಿಡಿ R C ಬಿಗೆ.
All the best, all the best R C B.
Jai. K K R ಇವತ್ತು ಮ್ಯಾಚ್ ಇದೆ, ಹೋಮ್ ಗ್ರೌಂಡ್ ಅಲ್ಲಿ ಇದೆ, ಏನಾಗುತ್ತೆ ಅನ್ಸುತ್ತೆ ನಿಮ್ ಪ್ರಕಾರ?
ಹಾಂ, well, of course bat R C B home ground home ground advantage ತೊಗೊಂಡೇ ತೊಗೊಳ್ತಾರೆ. Score of course two hundred ಬರೋದು ಕಷ್ಟ ಇದೆ. Provided R C B perspective ತೊಗೊಂಡ್ರೆ, provided how they use Romario Shepherd and Bethell, ಗೊತ್ತಿಲ್ಲ ಆಡ್ತಿದಾರೋ ಇಲ್ಲೋ ಗೊತ್ತಿಲ್ಲ. ಸಾಲ್ಟು ಮತ್ತು Romario Shepherd will K play
Will play a key role. And ಒಳ್ಳೆ ಸ್ಟಾರ್ಟ್ ಬಂದರೆ one eighty to two hundred score ಬರಲೇಬೇಕು ಆ್ಯಂಡ್ it ಗೆಲ್ಲೋದು ಈಸಿ ಆಗುತ್ತೆ. ಬೌಲಿಂಗ್ ಅಫ್ಕೋರ್ಸ್ ನೋಡಿದ್ದೀರಾ, ಎಲ್ಲರೂ ಚೆನ್ನಾಗಿ ಮಾಡ್ತಾನೆ ಇದ್ದಾರೆ R C B. So you should see ಹೆಂಗೆ ಮಾಡ್ತಾರೆ. K K R again on their side bowling ಒಂಥರ ಮಿಸ್ಟ್ರಿನೇ ಅವ್ರದ್ದು, because they have their mystery spinner Varun Chakravarthy ಇದ್ದಾರೆ. ಸೊ ಬ್ಯಾಟಿಂಗ್ ಅಫ್ಕೋರ್ಸ್ ಅವ್ರ ಕಡೆ ರಹಾನೆ ಏನಾರು ಒಳ್ಳೆ ಸ್ಟಾರ್ಟ್ ಕೊಟ್ಬಿಟ್ರೆ even they have a very like batting line ಚೆನ್ನಾಗಿದೆ ಅವ್ರದ್ದು ಅವ್ರ ಕಡೆ. But since they're already out of tournament, so we can't expect much from them. But R C B is on a positive side because play ಆಫ್ಸ್ಗೆ ಅವ್ರು ಹೋಗಿ ಹೋಗ್ತಾರೆ ಈ ಸತಿ.
ಹೋಗಿ ಹೋಗ್ತಾರೆ.
ಯಾ,
ಸ್ವಲ್ಪ ಟಫ್ ಕಾಂಪಿಟೇಷನ್ ಇರ್ಬೋದು ಇವತ್ತಿನ ಮ್ಯಾಚ್ ಅಲ್ಲಿ ಅಂತೀರಾ?
ಟಫ್ ಕಾಂಪಿಟೇಷನ್ ಇದ್ದೇ ಇರುತ್ತೆ, because even K K R will try to pull R C B down, because R C B ಸೋತ್ರೆ even they'll come down, right? Points lose ಮಾಡ್ತಾರೆ. ಸೊ ಆ ಥರ ಇದ್ದೇ ಇರುತ್ತೆ ಡೆಫಿನೆಟ್ಲಿ.
ಹಾಗಾಗಿ ಅವರೊಂದು ಒಳ್ಳೆ ಕಾಂಪಿಟೇಷನ್ ಕೊಡ್ತಾರೆ ಅಂತ.
ಕೊಡ್ತಾರೆ, ಪಕ್ಕ ಕೊಡ್ತಾರೆ, because ಅವ್ರ ಹತ್ರನೂ ಖತರ್ನಾಕ್ ಪ್ಲೇಯರ್ಸ್ ಇದ್ದಾರೆ.
ಹೌದು,
ನಾರಾಯಣ್ ಇದ್ದಾರೆ, ಮತ್ತು ಇವರು ಡ್ರೈರಸ್ ಇದ್ದಾರೆ, ಆಮೇಲೆ ಇನ್ನೊಬ್ರು ವೆಸ್ಟ್ ಇಂಡೀಸ್ ಪ್ಲೇಯರ್ ಇದ್ದಾರೆ. ಅವ್ರು ನಿಂತಾಡಿದ್ರೆ ಅಫ್ಕೋರ್ಸ್ ಸಿಕ್ಸ್ಗಳ ಸುರಿಮಳೆ ಬರುತ್ತೆ ಪಕ್ಕ.
ಚೆನ್ನಾಗಿ ಬರುತ್ತೆ. ಇವತ್ತಿನ ಹೋಮ್ ಗ್ರೌಂಡ್ ಆರ್ ಸಿ ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಪ್ಲಸ್ ಆಗೋದಂತಾನೆ ಅನ್ಕೊಳ್ಳಿ. Yes yes.
ಅನ್ಕೊಳ್ಳೋಣ. K K R match ಇದೆ, ಏನ್ ಹೇಳ್ತೀರಾ ಇವತ್ತಿನ ಮ್ಯಾಚ್ ಬಗ್ಗೆ?
ಈಗ ಆರ್ ಸಿ ಬಿಗೆ ಒಂದು ಇಬ್ಬರು ಮೂರು ಜನ ಇಂಪಾರ್ಟೆಂಟ್ ಪ್ಲೇಯರ್ಸ್ ಇಲ್ಲ ಈಗ. ಎಲ್ಲರೂ ಅವ್ರವ್ರ ಕಂಟ್ರಿಗೆ ಆಡೋಕ್ಕೆ ಹೋಗಿದ್ದಾರೆ. ಮತ್ತು ನಮಗೆ ಮೊಮೆಂಟಮ್ ಲಾಸ್ ಆಗಿದೆ. ಹಾಗಾಗಿ ನನಗೆ ಮನಸ್ಸಲ್ಲಿರೋದು ಅಫ್ಕೋರ್ಸ್ ಗೆಲ್ಲಬೇಕು ಅಂತ, ಬಟ್ ಸ್ವಲ್ಪ ಕಷ್ಟ ಇದೆ. ಅವ್ರು ಏನು ತಯಾರಿ ನಡೆಸಿದ್ದಾರೆ ಇನ್ನು ಲಾಸ್ಟ್ ಎರಡು ದಿನದಲ್ಲಿ, ಅವೆಲ್ಲ ಈಗ ಕೆಲ್ಸಕ್ಕೆ ಬರುತ್ತೆ. ಹಾಂ, ಹೌದು. However, Rajat Patidar is a solid captain. ನಮ್ಗೆ ಅವ್ರ ಮೇಲೆ ತುಂಬ ನಂಬಿಕೆ ಇದೆ. Coach is very good, Flower, Mister Flower is very good. So ಅವೆರಡರ ಕಾರಣದಿಂದ ನನಗಿನ್ನೂ ಹೋಪ್ಸ್ ಇದೆ. ಬಟ್ ಮೊಮೆಂಟಮ್ ಲಾಸ್ ಆಗಿರೋದ್ರಿಂದ ಮತ್ತು ತುಂಬ ಗ್ಯಾಪ್ ಆಗಿರೋದ್ರಿಂದ ನಮಗೆ ಕಷ್ಟ ಇದೆ.
ಸ್ವಲ್ಪ ಕನ್ಫ್ಯೂಷನ್.
ಹೌದು ಹೌದು ಹಾಂ.
ಓಕೆ, ಇವತ್ತಿನ ಹೋಮ್ ಗ್ರೌಂಡ್ ಮ್ಯಾಚ್ ಆರ್ ಸಿ ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಸರ್?
ಆರ್ ಸಿ ಬಿಗೆ ಈ ಸೀಸನ್ನಲ್ಲಿ ಮೈನಸ್ಸೇ ಆಗಿರೋದು. ಒಂದೇ ಮ್ಯಾಚ್ ಗೆದ್ದಿರೋದ ನಾವು ಈ- ಈ ಸೀಸನಲ್ಲಿ.
ಎರಡು ಮ್ಯಾಚ್.
ಹಾಂ, ಎರಡು ಮ್ಯಾಚ್, ಸಾರಿ. ಆದರೆ ನಮ್ಮ ನಮ್ಮ ಸ್ಟೇಡಿಯಮ್ಮೇ ಚಿಕ್ಕದು.
ಹೌದು,
ಟಿ ಟ್ವೆಂಟಿಗೆ ಎಲ್ಲ ಈಗ ಬ್ಯಾಟ್ಸ್ಮನ್ಸ್ ಗೇಮ್ ಆಗಿರೋದ್ರಿಂದ ಈ ಥರ ಸ್ಟೇಡಿಯಮ್ಮಲ್ಲಿ ನಮಗೆ ಡಿಸ್ಅಡ್ವಾಂಟೇಜೇ ಆಗೋದು. ನಮ್ಮ ಬೌಲರ್ಸ್ ಚೆನ್ನಾಗಿದ್ದಾರೆ, ಇಲ್ಲ ಅಂತಲ್ಲ. ಆ, ಈ ಲುಂಗಿ ಎಂಗಿಡಿ ಆಡ್ ಆಡ್ಬೋದು ಅನ್ಸತಿ ಈ ಸತಿ. ನೋಡೋಣ ಹೆಂಗಾಗತ್ತೆ ಅಂತ. ಬಟ್ ಸ್ವಲ್ಪ ಡಿಸ್ಅಡ್ವಾಂಟೇಜೇ ಅಂತ ಹೇಳ್ತೀನಿ.
ಜಾಸ್ತಿ ಇರತ್ತೆ ಅಂತೀರಾ.
ಹೌದು.
ಆಲ್ the best ಹೇಳ್ಬಿಡಿ R C B.
All the best R C B.
Match ಬಗ್ಗೆ ಹೇಳಬೇಕಂದ್ರೆ ಒಂಥರ ಹೋಮ್ ಗ್ರೌಂಡಲ್ಲಿ ಮಳೆ ಬರದೇ ಇರೋದು ಫಸ್ಟು ಪಾಯಿಂಟ್ ನೋಡ್ಕೋಬೇಕಾಗಿರೋದು. ಮಳೆ ಬಂದಿಲ್ಲ ಅಂದರೆ ನಮ್ಮ ಸ್ಟ್ರಾಟಜಿ ಹೆಂಗಿರಬೇಕು ಅಂದರೆ, first of all play offs ತನಕ ಇರೋ ಅವೈಲೇಬಲ್ ಪ್ಲೇಯರ್ಸ್ ಇರ್ತಾರ ಇಲ್ವಾ ನೋಡ್ಕೋಬೇಕು. ಸೌತ್ ಆಫ್ರಿಕಾ ಪ್ಲೇಯರ್ಸ್ ಎಲ್ಲ ಅವ್ರು ವರ್ಲ್ಡ್ ಟಿ ಟ್ವೆಂಟಿ ಸ್ಕ್ವಾಡಿಗೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಮುಂಚೆ ನಾವೇನಾದ್ರು ಟ್ವೀಕ್ಸ್ ಮಾಡೋಕ್ಕಾಗತ್ತೆ, ಯಾಕೆಂದರೆ ಹೇಜಲ್ವುಡ್ ಬಗ್ಗೆ ಇನ್ನೂ ಅಪ್ಡೇಟ್ ಬಂದಿಲ್ಲ ಅಫಿಷಿಯಲಿ. ಎಂಗಿಡಿ ಇದ್ರೂ ಪ್ಲೇ ಆಫ್ಸಿಗೆ ಅವೈಲೇಬಲ್ ಇರ್ತಾರ ಗೊತ್ತಿಲ್ಲ. ಆ್ಯಂಡ್ ಬೆಥೆಲ್ ಪಕ್ಕ ಹೋಗ್ತಾ ಇದ್ದಾರೆ ಪ್ಲೇ ಆಫ್ಸ್ ಟೈಮಲ್ಲಿ ಅಂತ ಕನ್ಫರ್ಮ್ ಆಗಿದೆ. ಸೊ ಅವ್ರಿಗೆ ರಿಪ್ಲೇಸ್ಮೆಂಟ್ಸ್ ನಾವು ಹುಡ್ಕೊಳ್ಳೋ ಥರ ಇವಾಗ್ಲಿಂದಾನೆ, ಯಾಕೆಂದರೆ ಕ್ವಾಲಿಫಿಕೇಷನ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ನಮಗೆ ಇನ್ನೊಂದು ಮ್ಯಾಚ್ ವಿನ್ ಆದ್ರೂ. ನನ್ನ ಏನು ಒಪಿನಿಯನ್ ಏನು ಅಂದರೆ, ಅವರು ಪ್ಲೇ ಆಫ್ಸ್ಗೆ ಹೋಗೋಕ್ಕೆ ಮುಂಚೆ ಪ್ರಾಪರ್ ಟೀಮ್ನ ಸೆಟ್ ಮಾಡ್ಕೋಬೇಕು ಅಂತ, ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಮ್ಯಾನೇಜ್ಮೆಂಟ್.
ಆಗ ಆರ್ ಸಿ ಬಿ
ಕಪ್ ಗೆಲ್ದೇ ಇದ್ರು ನಮಗೆ ಫೈಟ್ ಕೊಟ್ಟರೆ ಅಷ್ಟೇ ಸಾಕು ನಮಗೆ. ಕಪ್ ಗೆಲ್ಲೋ ಆಸೆ ನಮಗೆ, ಗೆದ್ದ ಮೇಲೆ ಖುಷಿ ಪಡ್ತೀವಿ ಹೊರತು ಅದಕ್ಕೆ ಮುಂಚೆ ಎಫರ್ಟ್ಸ್ ಕೊಟ್ಟರೆ ನಮ್ಗೆ ಅಷ್ಟೇ ಸಾಕು, ಇನ್ನೇನು ಬೇಡ. ಅಷ್ಟೇ ಅಷ್ಟೇ ಅಲ್ಲ, ಅಷ್ಟೇ ಇರಬೇಕು, ಇರ್ಬೇ ಇದ್ರೆ ತುಂಬ ಖುಷಿ.
RCB ಒಟ್ನಲ್ಲಿ ಇರಬೇಕು. Okay sir, all the best ಹೇಳ್ಬಿಡಿ ಆರ್ ಸಿ ಬಿಗೆ.
All the best R C B. ಈ ಸಲ ಕಪ್ ನಮ್ಮದೇ ಅಂತ ಹೇಳಲ್ಲ, ಜೈ RCB ಅಂತ ಹೇಳ್ತೀನಿ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, RCB ಫ್ಯಾನ್ಸ್ ಅಂತೂ ಸಿಕ್ಕಾಪಟ್ಟೆ ಕ್ರೇಜ್ಫುಲ್ ಆಗಿದ್ದಾರೆ. ಅದರ ಜೊತೆ ಜೊತೆಗೆ ಸಿ ಎಸ್ ಕೆ ಫ್ಯಾನ್ಸ್ ಕೂಡ RCB ಗೆಲ್ಲಬೇಕು, ಈ ಬಾರಿಯ ಕಪ್ಪು RCB ಎತ್ತಲೇಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಖುಷಿಯನ್ನು ತೋರಿಸ್ತಾ ಇದೆ. ಹಾಗೇನೆ ಇವತ್ತಿನ K K R versus R C B ಮ್ಯಾಚಲ್ಲಿ RCB ಖಂಡಿತವಾಗ್ಲೂ ಗೆದ್ದು ಪ್ಲೇ ಆಫ್ಗೆ ಸೆಲೆಕ್ಷನ್ ಆಗೇ ಆಗುತ್ತೆ. ನಮ್ಮ RCB ಬಗ್ಗೆ ನಮಗೆ ಹೋಪ್ ಇದೆ. ಹಾಗೆಯೇ ಹೋಮ್ ಗ್ರೌಂಡು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅನ್ನುವ ವಿಚಾರದಲ್ಲಿ ನಾವು ಕೂಡ ಕಾದ್ ನೋಡಬೇಕು. ಆದರೆ ಮಳೆ ಒಂದು ಬರದೆ R C B match complete ಆದರೆ ಸಾಕಪ್ಪ. ಇವತ್ತಿನ RCB ಮ್ಯಾಚ್ ಬಗ್ಗೆ ಸಾಕಷ್ಟು ಕ್ರೇಜ್ ಮೂಲಕ ನಾವು ಕಾಯ್ತಾ ಇದ್ದೀವಿ. ಯಾಕಂತಂದ್ರೆ I P L restart ಆಗಿದೆ, ಅದು ಮೊದಲನೇ ಮ್ಯಾಚು RCB ನಮ್ಮ ಚಿನ್ನಸ್ವಾಮಿಲೇ ಇರೋದ್ರಿಂದ RCB ಈ ಬಾರಿ ಗೆಲ್ಲೇಬೇಕು. ಕೆ ಕೆ ಆರ್ನ ಏನು ಹೊಡೆದುರುಳಿಸಿ ಈ ಸಲ RCB ಒಂದು ಒಂದು ರೀತಿಯಲ್ಲಿ ಜಯಬೇರಿಯನ್ನ ಬಾರಿಸಲೇಬೇಕು ಅನ್ನುವಂತಹ ಆ, ಏನು ಖುಷಿ ಸಂತೋಷವನ್ನ ನಮ್ಮ R C B fans craze ತೋರಿಸ್ತಾ ಇದ್ದಾರೆ. ಹಾಗೇನೆ ಆರ್ ಸಿ ಬಿಗೆ ಆಲ್ the best ಹೇಳ್ತಾ, ಈ ಬಾರಿಯ ಹೋಮ್ ಗ್ರೌಂಡು ಆರ್ ಸಿ ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ, ಇವತ್ತಿನ ಮ್ಯಾಚಲ್ಲಿ RCB ಗೆಲ್ಲುತ್ತಾ ಅಂತ ನಾವು ಕೂಡ ಕಾದ್ ನೋಡಬೇಕು. All the best R C B ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಶಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.